ಹಾಯ್ ಗೈಸ್, ನೀವು ನೋಡ್ತಾ ಇದ್ದೀರಾ ವಿಷನ್ ಕನ್ನಡ, ನಾನು ನಿಮ್ಮ ವಿಷನ್ ಕನ್ನಡಿಗ. ಏನಪ್ಪ ಎಷ್ಟು ದಿನ ಆದರೂ 6 ತಿಂಗಳಾದರೂ ವೀಡಿಯೋ ಬರಿಲ್ಲ, ಏನಪ್ಪ ಈ ಚಾನಲಲ್ಲಿ ವೀಡಿಯೋ ಬಂದಿಲ್ಲ, ಎಲ್ಲ ಕ್ಲೋಸ್ ಮಾಡಿ ಸುಮ್ಮನೆ ಬೇರೆ ಕೆಲಸ ನೋಡ್ತಾವನ, ಇಲ್ಲ ಇದರಲ್ಲಿ ದುಡ್ಡು ಬರಿಲ್ಲ ಅಂತೇನಾದರೂ ಅಂದ್ಕೊಂಡಿದ್ರೆ ಪ್ರತಿಯೊಬ್ಬರಿಗೂ ಸಾರಿ. ಯಾಕಪ್ಪ ಅಂದರೆ 6 ತಿಂಗಳಿನಿಂದ ಫಸ್ಟ್ ನಾನು ಯಾವತ್ತು ನಿಲ್ಸಿದ್ನೋ, ಯಾಕಪ್ಪ ಅವತ್ತು ನಿಲ್ಲಿಸ್ದೆ ವೀಡಿಯೋಸ್ ಮಾಡೋದು ಅಂದರೆ, ರೀಚ್ ಜನಕ್ಕೆ ತಲುಪ್ತಾ ಇದ್ದರೂ ಕೂಡ ಜನ ನೋಡ್ತಾ ಇರಲಿಲ್ಲ. ಒಳ್ಳೊಳ್ಳೆ ಕಂಟೆಂಟ್ ಇದ್ರೂ, ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು ಕೂಡ ರೈತರು ಆಗಲಿ ಬೇರೆಯವರಾಗಲಿ ಯಾರೇ ಆಗಲಿ ನೋಡ್ತಾ ಇರಲಿಲ್ಲ. ಅದೊಂದು ಬೇಜಾರಿತ್ತು. ಬೇರೆ ಇನ್ಫಾರ್ಮೇಟಿವ್ ಕಂಟೆಂಟ್ ಮಾಡೋಣ ಅಂದರೆ ಅದನ್ನು ಕೂಡ ಒಂದೆರಡು ವೀಡಿಯೋ ಹಾಕಿ ಒಂದು ಸುಮಾರು ವೀಡಿಯೋಸ್ ಹಾಕಿದ್ದೀನಿ ಸ್ಕ್ಯಾಮ್ಗಳದ್ದು. ಈಗನು ಆ ವೀಡಿಯೋಸ್ನು ಕೂಡ ಜಾಸ್ತಿ ನೋಡ್ತಾ ಇರಲಿಲ್ಲ. ಸೊ ಅದು ಒಂದು ರೀಸನ್ ಒಂದಾದರೆ, ನಾನು ಕ್ಲೌಡ್ ಕಂಪ್ಯೂಟಿಂಗ್ ಕೋರ್ಸು ಅಂತ ಬೇರೆದು BSc ಮಾಡಿರೋ ಕಾರಣ ಕ್ಲೌಡ್ ಕಂಪ್ಯೂಟಿಂಗ್ ಕೋರ್ಸು ಅಂತ ಇನ್ನೊಂದು ಮಾಡ್ತಾಯಿದ್ದೆ. ಸೊ ಆ ಕೋರ್ಸ್ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋ ಕಾರಣ ಆ್ಯಂಡ್ ಟೈಮ್ ಕೂಡ ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇಷ್ಟು ದಿನದಿಂದ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಸೊ ಕೆಲವರು ಒಂದು 30ರಿಂದ 40 ಜನ ವರ್ಕು ರೈತರು ನನ್ನ ನಂಬರ್ ಇದ್ದಿದ್ದ ಕಾರಣ, ನಂಬರ್ ಕೊಟ್ಟಿದ್ದಿದ್ದ ಕಾರಣ ಅವರು ಕಾಲ್ ಮಾಡಿ ನಮ್ಗೆ ಇನ್ಫಾರ್ಮೇಷನ್ ಬೇಕು, ಒಂದು ನಿಮ್ಮ ವೀಡಿಯೋಗಳಲ್ಲಿ ಕೆಲವು ಇನ್ಫಾರ್ಮೇಷನ್ನು ತುಂಬ ಯೂಸ್ ಆಗೈತೆ ಅಂತ ಇನ್ಫಾರ್ಮೇಷನ್ ಬೇಕು, ನಾವು ಯಾವ ಥರ ಸ್ಪ್ರೇ ಮಾಡಬೇಕು ಅದೆಲ್ಲ ಇನ್ಫಾರ್ಮೇಷನ್ ಬೇಕು, ನೀವು ವೀಡಿಯೋಸ್ ಮಾಡಿ ಅಂತ ಹೇಳಿದ ಕಾರಣ ಇವಾಗ ಮತ್ತೆ ವೀಡಿಯೋಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಮೂಲಿ ಈ ಅಗ್ರಿಕಲ್ಚರ್ ಬಗ್ಗೆ, ಇದಾದಮೇಲೆ ಇನ್ನೂ ಬೇರೆ ಬೇರೆ ಇನ್ಫಾರ್ಮೇಟಿವ್ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಇವಾಗ ವಿಡಿಯೋ ನೋಡ್ತಾ ಇರೋರಾಗಲಿ ಎಲ್ಲರೂ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ಇನ್ನು ಮೇಯ್ನ್ ಟಾಪಿಕ್ಕಿಗೆ ಬರೋದಾದರೆ, ಇವಾಗ ಆಲ್ಮೋಸ್ಟ್ ಫೆಬ್ರವರಿ ಲಾಸ್ಟಲ್ಲಿದ್ದೀವಿ. ಇನ್ನು ಇಲ್ಲಿ ನಮ್ಮ ಸೈಡು ಚಿಕ್ಕಬಳ್ಳಾಪುರ, ಕೋಲಾರ ಆದರೆ ಇನ್ನೇನು ಸ್ಟಾರ್ಟ್ ಆಗವೆ ಟೊಮೊಟೊ ನಾಟಿ ಮಾಡೋದು ಎಲ್ಲ. ಬಟ್ ಇನ್ನೂ ಸೀಸನ್ ಏನಪ್ಪ ಅಂದರೆ ಮಾರ್ಚ್ 20ರ ಮೇಲೇ ಏನು ಟೊಮೊಟೊದು ಸೀಸನ್ ಸ್ಟಾರ್ಟ್ ಆಗೋದು, ಸೀಸನ್ನು ಅಂತ. ಯಾಕಪ್ಪ ಮಾರ್ಚ್ 20ರ ಮೇಲೇ ಸೀಸನ್ ಅನ್ನೋದು ಸ್ಟಾರ್ಟು ಅಂತೇನಾದರೂ ನೀವು ಕೇಳಿದ್ರೆ, ಮಾರ್ಚ್ 20 ಈ ಟೈಮ್ ಅಷ್ಟೊತ್ತಿಗೆ ಪೂರ್ತಿ ಟೆಂಪ್ರೇಚರು ಆಲ್ಮೋಸ್ಟ್ 35, 36, 38ವರೆಗೂ ರೀಚ್ ಆಗಿರ್ತೈತೆ ಟೆಂಪ್ರೇಚರು ನಮ್ಮ ಒಂದು ಇಂಡಿಯಾದಲ್ಲಿ ಟೆಂಪ್ರೇಚರ್ಗಳು. ಅದರಲ್ಲೂ ನಾರ್ತ್ ಸೈಡ್ ಆದರೆ ಇನ್ನೂ ಜಾಸ್ತಿ ಟೆಂಪ್ರೇಚರ್ ಇರ್ತೈತೆ. ಆ ಉಷ್ಣಾಂಶ ಅನ್ನೋದು ಜಾಸ್ತಿ ಇರೋ ಕಾರಣ ಎಲ್ಲರೂ ಬೆಳೆ ಬೆಳೆಯೋದಕ್ಕಾಗಲ್ಲ ನಾರ್ತ್ ಸೈಡು. ಕೆಲವರಾದರೆ ಬೆಳೆನೇ ಇಡಲ್ಲ north India, UP, Maharashtra ಈ ಕಡೆ ಎಲ್ಲ. ಮಹಾರಾಷ್ಟ್ರನೂ ಬೆಳೆಯಲ್ಲ, ಇನ್ನೂ ಬೇರೆ ಈ ಕಡೆ ಎಲ್ಲೂ ಬೆಳೆಯಲ್ಲ.
ಆ ಕಾರಣದಿಂದ ಆವಾಗ ನಮ್ಮ ಕಡೆ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ರೈತರ ಒಂದು ಸ್ಪೆಷಾಲಿಟಿ ಏನು ಅಂದರೆ, ಎಲ್ಲ ಕಡೆ ಬೆಳೆಯೋಕ್ಕಾಗದೇ ಇರೋ ಅಂಥ ಕಾಲದಲ್ಲಿ ಕೂಡ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಒಂದು ಜಿಲ್ಲೆಗಳಲ್ಲಿ ನೀರು ಕಡಿಮೆ ಇದ್ದರೂ ಕೂಡ ಬೆಳೆ ಚೆನ್ನಾಗಿ ಬೆಳೀತಾರೆ. ಅದೇ ನಮ್ಮ ಸೈಡು ಸ್ಪೆಷಾಲಿಟಿ. ಸೊ ಆ ಕಾರಣದಿಂದ ನಮ್ಮ ಸೈಡು ಆವಾಗ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಒಂದು ಸೀಸನ್ನು. ಆವಾಗ ಬೆಳೆದ್ರೆ ಏನಾಗ್ತೈತೆ ಅಂದರೆ, ಬೇರೆ ಸೈಡೆಲ್ಲ ಬೆಳೀದೇ ಇರೋ ಕಾರಣ ನಮ್ಮ ಸೈಡಿಂದ ಬೇರೆ ಕಡೆಗೆ ಎಕ್ಸ್ಪೋರ್ಟ್ ಆಗ್ತೈತೆ. ಬೇರೆ ಕಡೆಗೆ ಎಕ್ಸ್ಪೋರ್ಟ್ ಆದಾಗ ನಮ್ಮ ಸೈಡು ಒಂದು ಡಿಮ್ಯಾಂಡ್ ಕ್ರಿಯೇಟ್ ಆದಾಗ ನಮ್ಮ ಸೈಡ್ ರೇಟ್ಗಳು ಸಿಗ್ತವೆ. ಇದನ್ನೇ ಸೀಸನ್ ಅಂತ ಕರೆಯೋದು. ಸೊ ಆ ಕಾರಣ ಇವಾಗ ಆಲ್ಮೋಸ್ಟ್ ಎಲ್ಲರೂ ಸ್ಟಾರ್ಟ್ ಮಾಡವ್ರೆ. ಸೊ ಅದಾದ ನಂತರ ನೆಕ್ಸ್ಟು ಈ ಸೀಸನ್ ಬಗ್ಗೆ ಅನ್ನೋದು ಗೊತ್ತಾಯ್ತಲ್ಲ. ನೆಕ್ಸ್ಟ್ ಇವಾಗ ನಾಟಿ ಮಾಡ್ತಾ ಇರೋರೆಲ್ಲ ಒಂದಕ್ಕೆ ಎರಡು ಸಲ ಯೋಚನೆ ಮಾಡಿ ನಾರು ನಾಟಿ ಮಾಡಿರಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ತಳಿಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗವೆ. ಯಾವುದೋ ಒಂದೇ ತಳಿ ಮೇಲೆ ಸಾಹೋ ಅಂದರೆ ಸಾಹೋನೇ ಉಣ್ತಾ ಹೋಗೋದಲ್ಲ, ಬೇರೆ ಬೇರೆ ತಳಿಗಳು ಮಾರ್ಕೆಟಿಗೆ ಬಂದವೆ. ಚಾಂಪಿಯನ್ ಆಗ್ಬೋದು, BASFದು ಅಶುತೋಷ್ ಆಗ್ಬೋದು, ಅದಾದಮೇಲೆ ಯಾವುದು ಅಂಬರೀಷ್ ಅನ್ನೋದಾಗ್ಬೋದು, ಬೇರೆ ಬೇರೆ ತಳಿಗಳು ಬರ್ತಾನೇ ಇದ್ದಾವೆ. ಬೇರೆ ತಳಿಗಳನ್ನೂ ಟ್ರೈ ಮಾಡಿದ್ರೆ ನಿಮ್ಮ ಒಂದು ಇಳುವರಿ ಚೆನ್ನಾಗಿ ಬರ್ಬೋದು. ಸೊ ಆದ್ದರಿಂದ ತಳಿ ಸೆಲೆಕ್ಷನ್ನಲ್ಲಿ ಒಂದು ಚೂರು ನಾಲೆಡ್ಜ್ ಇರಲಿ. ಒಬ್ಬರು ಅಲ್ದಿದ್ರೆ ಬೆಳೆದಿರೋ ಇನ್ನೂ ಒಂದು 10 ಜನ ರೈತರನ್ನ ಕೇಳಿ ತಿಳ್ಕೊಂಡು ಬೇರೆ ಬೇರೆ ತಳಿಗಳು ಹಾಕೋದಕ್ಕೆ ಟ್ರೈ ಮಾಡಿರಿ. ಯಾಕೆ ಅಂದರೆ ಒಂದೊಂದು ತಳಿಯಲ್ಲಿ ಒಂದೊಂದು ಸ್ಪೆಷಾಲಿಟಿ ಇರ್ತೈತೆ. ಇವಾಗ ಚಾಂಪಿಯನ್ ತಳಿದು ಹೇಳೋದಾದರೆ ಅದಕ್ಕೆ ವೈರಸ್ ರೆಸಿಸ್ಟೆಂಟ್ ಐತೆ. ಅದಾದಮೇಲೆ ಇವಾಗ ಅಂಬರೀಷ್ ತಳಿ ಅನ್ನೋದಾದರೆ ಅದಕ್ಕೆ ಒಂದು ಮೀಡಿಯಮ್ ರೇಂಜ್ ರೆಸಿಸ್ಟೆನ್ಸ್ ಐತೆ, ಬಟ್ ಇಳುವರಿ ಜಾಸ್ತಿ ಕೊಡ್ತೈತೆ. ಚಾಂಪಿಯನ್ ತಳಿ ಆದರೆ ಒಂದು 1.5 ತಿಂಗಳು 2 ತಿಂಗಳವರೆಗೂ ಕೊಯ್ಯೋ ಚಾನ್ಸಸ್ ಇರ್ತವೆ ಚೆನ್ನಾಗಿ ಕಾಪಾಡಿಕೊಂಡ್ರೆ. ಆದ್ದರಿಂದ ತಳಿಗಳು ನಾಟಿ ಆಗ್ಬೋದು, ಸೀಡ್ಸ್ ಆಗ್ಬೋದು, ತಳಿ ಸೆಲೆಕ್ಷನಲ್ಲಿ ಎಚ್ಚರಿಕೆ ಇರಲಿ. ಬೇರೆ ಬೇರೆ ಒಂದು ತಳಿನ ಆದಷ್ಟು ಟ್ರೈ ಮಾಡ್ತಾಯಿರ್ರಿ. ಅದಾದಮೇಲೆ ತಳಿ ಸೆಲೆಕ್ಷನ್ ಆದಮೇಲೆ ಬೆಡ್ ಪ್ರಿಪ್ರೇಷನ್ನು. ಬೆಡ್ ಪ್ರಿಪ್ರೇಷನ್ನಲ್ಲಿ ರೈತರು ಮೊದಲು ಇವಾಗ ಆಲ್ರೆಡಿ ನಾರ್ತ್ ಕಡೆ ಎಲ್ಲ ಆಲ್ರೆಡಿ ಜಿಪ್ಸಮ್ಮು ಇವೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಭೂಮಿಯಲ್ಲಿ ಬೇರೆ ಬೇರೆ ಒಂದು ಬ್ಯಾಕ್ಟೀರಿಯಾಗಳು ಆಲ್ರೆಡಿ ನಾವು ಈ ಗಿಡದಲ್ಲಿ ಇರೋ ಅಂಥ ಒಂದು ಡೋನಿ ಮಿಲ್ಡ್ಯೂ ಎಲೆಗಳಾಗಿರ್ಬೋದು, ಅವೆಲ್ಲ ಕೆಳಕ್ಕೆ ಭೂಮಿಯಲ್ಲಿ ಉದುರಿ ಅದು ಅಷ್ಟಾಗ್ಲಕ್ಕಾಗಿರೋದ್ರಿಂದ ಆ ಒಂದು ಬ್ಯಾಕ್ಟೀರಿಯಾನ ಸಾಯಿಸೋದಕ್ಕೂ ಅಷ್ಟೇ, ಮತ್ತು ಭೂಮಿಯಲ್ಲಿರೋ ಒಂದು ಆಲ್ರೆಡಿ ಬಿಟ್ಟಿರೋ ಅಂಥ ಒಂದು ನ್ಯೂಟ್ರಿಯೆಂಟ್ಸ್, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗ್ಬೋದು, ಬೇರೆ ಬೇರೆ ಒಂದು ನ್ಯೂಟ್ರಿಯೆಂಟ್ಸ್ ಆಗ್ಬೋದು, ಎಲ್ಲದನ್ನು ಗಿಡಕ್ಕೆ ಎತ್ಕೊಡೋದಕ್ಕೆ ಜಾಸ್ತಿ ಒಂದು ಸಪೋರ್ಟ್ ಆಗ್ತೈತೆ. ಅಕಸ್ಮಾತ್ ನಿಮ್ಗೇನಾದರೂ ಭೂಮಿ ಅಷ್ಟಾಗ್ಲಕ್ಕ ಗೊಬ್ಬರ ಥರ ಚೆಲ್ಲೋದಕ್ಕೆ ಆಗಲಿ, ಎಲ್ಲದಕ್ಕೂ ಜಿಪ್ಸಮ್ ಬಗ್ಗೆ ಏನಾದರೂ ಒಂದು ಇನ್ಫಾರ್ಮೇಷನ್ ವಿಡಿಯೋ ಬೇಕು ಅಂದರೆ ಯಾವ ಥರ ಯೂಸ್ ಮಾಡೋದು ಅಂತ ಜಿಪ್ಸಮ್ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿರಿ. ನಾನು ಆದಷ್ಟು ಬೇಗ ಆ ಜಿಪ್ಸಮ್ ಅದನ್ನು ಯೂಸ್ ಮಾಡೋದು, ಅದರ ಯೂಸಸ್ ಏನೈತೆ, ಉಪಯೋಗ ಯಾವ ಥರ ಯೂಸ್ ಮಾಡಿದ್ರೆ ಒಳ್ಳೆಯದು, ಅದೆಲ್ಲದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಕಾಮೆಂಟ್ ಜಿಪ್ಸಮ್ ಅಂತ ಕಾಮೆಂಟ್ ಮಾಡಿದ್ರೆ ಮಾತ್ರನೇ ನಾನು ಹಾಕ್ತೀನಿ. ಸೊ ಯಾರಿಗೂ ಅದ್ರ ಬಗ್ಗೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ ಅಂದರೆ ನಾನು ವಿಡಿಯೋ ಮಾಡೋ ಒಂದು ಯೂಸ್ ಏನೂ ಇಲ್ಲಲ್ಲ. ಸೊ ಅದರಿಂದ ವಿಡಿಯೋ ಬೇಕಾದರೆ ಕಾಮೆಂಟ್ ಹಾಕ್ರಿ. ಇದಾದಮೇಲೆ ಬೆಡ್ ಪ್ರಿಪ್ರೇಷನ್ನು ಆಲ್ಮೋಸ್ಟ್ ಎಲ್ಲರೂ ಬೆಡ್ ತಳಿಸಿ ಟ್ಯಾಕ್ಟ್ರಲ್ಲಾಗ್ಬೋದು, ಜನಗಳ ಕೈಯಲ್ಲಾಗ್ಬೋದು. ಬೆಡ್ ಮಾಡಿಸಿದ್ದಾದಮೇಲೆ ಪ್ರತಿಯೊಬ್ಬರು ಅಷ್ಟೇ tomato ಹಾಕ್ತಾ ಇರೋರು, ಎಸ್ಪೆಷಲಿ tomato ಹಾಕ್ತಾ ಇರೋರು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬೆಡ್ಡಿಗೆ ಕೊಡಲೇಬೇಕು. ಬೆಡ್ಡಿಗೆ ಕೊಟ್ಟಿಲ್ಲ ಅಂದರೆ ನೆಕ್ಸ್ಟು ನೀವು ಏನೇನು ಫೇಸ್ ಮಾಡ್ತೀರಾ ಅಂದರೆ ರೋಸ್ ಆಗ್ಬೋದು, ಅಥವಾ ಈ ಜಾಂಡೀಸ್ ಕಾಯಿ ಆಗ್ಬೋದು, ಇಲ್ಲ ಕಳಪೆ ಕಾಯಿಗಳು, ಗೋಳಿಕಾಯಿಗಳಾಗ್ಬೋದು. ಈ ಥರ ಎಲ್ಲ ಒಂದು ಪ್ರಾಬ್ಲಮ್ಸ್ ಫೇಸ್ ಮಾಡ್ತೀರಿ. ಈ ಥರ ಎಲ್ಲ ಜಾಂಡೀಸು, ರೋಸ್ ಬರೋದು, ಇದೆಲ್ಲ ಯಾವಾಗಾಗುತ್ತೋ ಅವಾಗೇ ರೈತನ ಕ್ಲಾಸ್ ಬರೋದು. ಯಾಕೆ ಅಂದರೆ ಕ್ವಾಲಿಟಿ ಹಣ್ಣು ಒಂದು ಬಾಕ್ಸು 14 kg box ಬಂದು ಕರೆಕ್ಟಾಗಿ ಮಿನಿಮಮ್ ಒಂದು 300-400 ರೂಪಾಯಿ ಇದ್ದರೆ ಇದು ಬರೀ 50 ರೂಪಾಯಿ 60 ರೂಪಾಯಿ ಹೋಗ್ತೈತೆ ಜಾಂಡೀಸ್ ಕಾಯಿಗಳು, ಗೋಳಿಕಾಯಿಗಳು, ರೋಸು ಎಲ್ಲ. ಆದ್ದರಿಂದ ಆದಷ್ಟು ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಚೆನ್ನಾಗಿ ಫಸ್ಟು ಕೊಡೋ ಹೊತ್ನಾಗೆ ಬೆಡ್ಡಿಗೆ ಕೊಟ್ಟು, ಅದಾದಮೇಲೆ ನೀವು ಬೆಡ್ಡನ್ನು ಕ್ಲೀನಾಗಿ ಪ್ರಿಪೇರ್ ಮಾಡಿ ಮಲ್ಚಿಂಗ್ ಮಾಡಿ, ಆದಷ್ಟು ಮಲ್ಚಿಂಗ್ ಮಾಡೋದಕ್ಕೆ ಟ್ರೈ ಮಾಡಿ. ಯಾಕೆ ಅಂದರೆ ಮಲ್ಚಿಂಗ್ ಹಾಕಿದ್ರೆ ಒಂದು ಉಪಯೋಗ ಏನು ಅಂದರೆ ಕಳೆ ಬರಲ್ಲ, ಅದು ಒಂದು ಉಪಯೋಗ. ಅದಾದಮೇಲೆ ಮಲ್ಚಿಂಗ್ ಹಾಕೋದ್ರಿಂದ ಆಲ್ಮೋಸ್ಟ್ ಒಂದು ಗಿಡದ್ದು ಒಂದು ಇಳುವರಿ 10ರಿಂದ 20% ಜಾಸ್ತಿ ಆಗ್ತೈತೆ. ನೀರು ಆವಿ ಆಗಲ್ಲ, ಬೇಸಾಯ ನಾವು ಬಿಟ್ಟಿದ್ದ ಬೇಸಾಯ ಆವಿ ಆಗಲ್ಲ, ಬಿಸ್ಲಕ್ಕೆ ಬೀಳಲ್ಲ. ಸೊ ಅದರಿಂದ ನಾವು ಬಿಡೋ ಬೇಸಾಯ ಎಲ್ಲ ಗಿಡಕ್ಕೆ ಸಿಕ್ಕೋದ್ರಿಂದ 10ರಿಂದ 20% ಒಂದು ಇಳುವರಿ ಜಾಸ್ತಿ ಕೊಡ್ತೈತೆ. ಆದ್ದರಿಂದ ಮಲ್ಚಿಂಗ್ ಯೂಸ್ ಮಾಡಿಕೊಂಡು 5ರಿಂದ 10 ದಿನ ಅಥವಾ 15 ದಿನ ಆಗ್ಬೋದು. 15 ದಿನ ಮಿನಿಮಮ್ ನೀವು ಬೆಡ್ಡನ್ನು ಚೆನ್ನಾಗಿ ನೆನೆಸಿ, ಒಂದಷ್ಟು ದಿನ ಚೆನ್ನಾಗಿ ನೆನೆಸಿ ಕ್ಲೀನಾಗಿ ಸೆಟ್ ಮಾಡಿ, ಅದಾದಮೇಲೆ ನಾರು ಉಣ್ರಿ. ನಾರು ತೊಗೊಂಡು ಬಂದು ನಾರು ನೀವೇ ಬಿಡಿಸಿದ್ರು ಸರಿ, ಕೆಲವ್ರು ನರ್ಸರಿಗಳಲ್ಲಿ ಮೊದಲೇ ಬಿಟ್ಟಿರ್ತಾರೆ, ತಂದು ಕ್ವಾಲಿಟಿ ನಾರು ಏನಾದರೂ ರೋಗ ಇದೆಯಾ ನರ್ಸರಿಯಲ್ಲೇ ಅದೆಲ್ಲ ನೋಡಿ ತಂದು ಕ್ಲೀನಾಗಿ ಚೆಕ್ ಮಾಡಿ 15 ದಿನ ಆದಮೇಲೆ ರ್ಯಾಡಿ ಫಾರ್ಮ್ ಅಂತ ಒಂದು ಲಿಕ್ವಿಡ್ ಬರ್ತೈತೆ ಒಲಾಗ್ರೋವರ್ದು, ಅದರಲ್ಲಿ ಪ್ರತಿಯೊಂದು ಕ್ರೇಟ್ನು ಡಿಪ್ ಮಾಡಿ ಅದಾದಮೇಲೆ ಉಣ್ರಿ. ರ್ಯಾಡಿ ಫಾರ್ಮ್ ಏನಕ್ಕಪ್ಪ ಡಿಪ್ ಮಾಡೋದು ಅಂದರೆ ಬೇರು ಚೆನ್ನಾಗಿ ಬಿಟ್ಕೊಂತೈತೆ. ಅದು ಬೇರು ಬಿಡೋದಕ್ಕೆ ಬೇಕಾಗಿರೋ ಹಾರ್ಮೋನ್ಸು ಅಥವಾ ಒಂದು ಫರ್ಟೈಲ್ ಒಂದು ಕಂಟೆಂಟು ಆ ರ್ಯಾಡಿ ಫಾರ್ಮಲ್ಲಿ ಇರ್ತೈತೆ, ಆರ್ಗಾನಿಕ್ ಅದು. ಸೊ ಅದನ್ನು ಯೂಸ್ ಮಾಡಿ ಡಿಪ್ ಮಾಡಿ ನಾರು ನಾಟಿ ಮಾಡಿರಿ. ನಾಟಿ ಮಾಡಿದ್ದು ಒಂದು 4-5 ದಿನದವರೆಗೂ ಪ್ರತಿಯೊಬ್ಬರು ಅಷ್ಟೇ ನೀರು ಹೊಡಿಲೇಬೇಕು. ಬೆಳಗ್ಗೆ ಸಾಯಂಕಾಲ, ಮಧ್ಯಾಹ್ನ ಮಾತ್ರ ನೀರು ಹೊಡಿಬೇಡ್ರಿ. ಬೆಳಗ್ಗೆ 9 ಗಂಟೆ ಒಳಗಡೆ, ಸಾಯಂಕಾಲ 5 ಗಂಟೆ ಆದಮೇಲೆ.
ಒಂದು ದಿನ ಸಕ್ಕರೆ ಹಾಕ್ಕೊಳ್ರಿ, ಒಂದೊಂದು ದಿನ ಏನಾದರೂ ಅಲ್ಯೂವೇರಾ ಮಿಕ್ಸ್ ಮಾಡಿ, ಚಿಕ್ಕದಾಗಿ ಅಲ್ಯೂವೇರಾ ಮಿಕ್ಸ್ ಮಾಡಿದರೆ ಅಲ್ಯೂವೇರಾ ಮಿಕ್ಸ್ ಮಾಡಿರಿ. ಈ ಸಕ್ಕರೆ ಹಾಕೋದು ಅಲ್ಯೂವೇರಾ ಆದರೂ ಹಾಕ್ಬೋದು, ಇಲ್ಲ ಅಕ್ಕಿ ನೆನೆಸಿರೋ ಒಂದು ದಿನ ಅಕ್ಕಿ ನೆನೆಸಿ ಬಿಟ್ಟಿರೋ ಅಂಥ ನೀರು ಅದಾದರೂ ಆಗ್ಬೋದು. ಇವೆಲ್ಲ ಹೊಡೆಯೋದ್ರಿಂದ ಏನು ಉಪಯೋಗ ಅಂದರೆ ಗಿಡಕ್ಕೆ ಒಂದು ಬೇರು ಬಿಟ್ಕೊಳೋ ಅಂಥ ಸ್ಟ್ರೆಂತನ್ನ ಜಾಸ್ತಿ ಮಾಡ್ತವೆ. ಗಿಡವನ್ನು ಆ ಎಲೆಗಳ ಮುಖಾಂತರ ಆ ಕಂಟೆಂಟ್ನ ಎಳ್ಕೊಂಡು ಬೇರು ಆದಷ್ಟು ಫಾಸ್ಟಾಗಿ ಬಿಟ್ಕೊತವೆ. ನಾನು ಅಲ್ಯೂವೇರಾನ, ರೈಸ್ ವಾಟರ್ನ ಇದನ್ನೆಲ್ಲ ಹೊಡೆದಿರೋದಕ್ಕೆ ನಿಮ್ಗೆ ಹೇಳ್ತಾ ಇರೋದು. ಅದರಲ್ಲಿ ಎಫೆಕ್ಟಿವ್ ಆಗಿ ಚೆನ್ನಾಗಿ ವರ್ಕ್ ಮಾಡ್ತೈತೆ. ಆದ್ದರಿಂದ ಟ್ರೈ ಮಾಡಿರಿ ನೀವು ಒಂದು ಸಲ. ಇದಾದಮೇಲೆ ನೆಕ್ಸ್ಟ್ ಏನಪ್ಪ ಇನ್ನೇನೇನು ಮಾಡಬೇಕು ಅಂತ ಇನ್ನೊಂದು ಪಾರ್ಟ್ 2 ವಿಡಿಯೋ ಮಾಡ್ತೀನಿ. ಆ ಪಾರ್ಟ್ 2 ವಿಡಿಯೋದಲ್ಲಿ ನೆಕ್ಸ್ಟ್ ಇನ್ನೊಂದಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ. ಅದ್ರ ಮುಖಾಂತರ ನೆಕ್ಸ್ಟು ಈ tomato ಬೆಳೆ ಪೂರ್ತಿ ಎಷ್ಟು ಏನೆಲ್ಲ ಯಾವಾಗ ಯಾವಾಗ ಮಾಡಬೇಕು, ಆದಷ್ಟು ಕಡಿಮೆ ವೆಚ್ಚದಲ್ಲಿ ಕಡಿಮೆ ಬಂಡವಾಳದಲ್ಲಿ ನಾವು ಒಳ್ಳೆ ಇಳುವರಿ ಯಾವ ಥರ ಪಡ್ಕೊಳ್ಬೋದು. ಇಳುವರಿ ಪಡ್ಕೊಳೋದೇ ಮೇಯ್ನ್ ಇರೋದು. ರೇಟ್ದು ಯಾರೂ ಹೇಳೋಕ್ಕಾಗಲ್ಲ. ಜನ ಜಾಸ್ತಿ ಬೆಳೆ ಪೂರ್ತಿ ರೈತರು ಜಾಸ್ತಿ ಹಾಕಿದ್ರೆ ಡಿಮ್ಯಾಂಡ್ ಕಮ್ಮಿ ಆದಾಗ ರೇಟ್ ಕಮ್ಮಿ ಆಗೇ ಆಗ್ತೈತೆ. ಡಿಮ್ಯಾಂಡ್ ಜಾಸ್ತಿ ಇದ್ದಾಗ 500 ಹೋಗ್ಬೋದು, 1000 ಹೋಗ್ಬೋದು, 1500 ಹೋಗ್ಬೋದು. ಬಟ್ ನಾವು ಬೆಳೆ ಬೆಳೆಯೋದು ಚೆನ್ನಾಗಿ ಬೆಳೆದಿದ್ರೆ ಯಾವತ್ತೂ ರೈತನ ಕ್ಲಾಸ್ ಬರಲ್ಲ. ಆದ್ದರಿಂದ ನೆಕ್ಸ್ಟ್ ಇನ್ನೊಂದು ಪಾರ್ಟ್ 2 ವಿಡಿಯೋದಾಗ ಇನ್ನೂ ಮಿಕ್ಕಿದ್ದು ಪಾರ್ಟ್ 2 ಪಾರ್ಟ್ 3 ವಿಡಿಯೋಗಳಲ್ಲಿ ಮೂರು ಪಾರ್ಟ್ ಬರ್ತವೆ ಇದರಲ್ಲಿ. ಆ ಇನ್ನು ಮಿಕ್ಕಿದ್ದು ಎರಡು ಪಾರ್ಟಲ್ಲೂ ಪಾರ್ಟ್ ವೀಡಿಯೋಸಲ್ಲೂ ನೆಕ್ಸ್ಟು ಇನ್ನೇನೇನೆಲ್ಲ ಇನ್ಫಾರ್ಮೇಷನ್ ಕೊಡ್ಬೋದು ಆ ಇನ್ಫಾರ್ಮೇಷನ್ನೆಲ್ಲ ಪೂರ್ತಿ ಕೊಡ್ತೀನಿ. ಸೊ ಆ ವಿಡಿಯೋಸ್ ಎಲ್ಲ ನೋಡಬೇಕು, ನಾನು ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡಬೇಕು, ನೀವು ಫಸ್ಟ್ ನೋಡಬೇಕು ಅಂದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅಥವಾ ನಿಮ್ಮ ಜೊತೆ ನಿಮ್ಮ ಸ್ನೇಹಿತ ರೈತರಿಗೆ ಶೇರ್ ಮಾಡಿರಿ. ನೀವು ಮಾಡೋ ಒಂದೊಂದು ಶೇರಿಂದ ಅವ್ರಿಗೂ ಒಂದು ನಾಲೆಡ್ಜ್ ಸಿಗ್ತೈತೆ. ಆ ನಾಲೆಡ್ಜು ಇನ್ಫಾರ್ಮೇಷನ್ ಸಿಕ್ಕಿ ಅವರು ಆದಷ್ಟು ಕಡಿಮೆ ಬಂಡವಾಳದಲ್ಲಿ ಯಾವ ಥರ ಬೆಳೆನ ಚೆನ್ನಾಗಿ ಬೆಳಿಬೋದು ಅಂತ ಅವರು ತಿಳ್ಕೊಳಂಗಾತೈತೆ. ಸೊ ಇದಾಗಿತ್ತು ಈ ವಿಡಿಯೋಕ ಅಂತ ಹೇಳ್ತಾ, ಈ ಪುಟ್ಟ ರೈತನ್ನ ಬೆಳೆಸ್ರಿ, ಪ್ರತಿಯೊಂದು ವಿಡಿಯೋನು ವಾಚ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ ಬೆಳೆಸಬೇಕು ಅಂತ ಹೇಳ್ತಾ, ಜೈ ಜವಾನ್ ಜೈ ಕಿಸಾನ್.